bailhongal ದ ರಾಯಲ್ ಫಿಟ್ನೆಸ್ ಇವು ಜಿಮ್ ಸುಮಾರು 10 ವರ್ಷಗಳಿಂದ ನಮ್ಮ ಗೌಸ್ ಅನ್ನಿಗೇರಿ ಮಾಸ್ಟರ್ ಅವರು ನಡೆಸ್ಕೊಂತ ಬಂದಿದ್ದಾರೆ. ಈ ಒಂದು ಜಿಮ್ಮಿನ ವಿಶಿಷ್ಟತೆ ಏನಂತಂದ್ರೆ, ಇವತ್ತು ಪೊಲೀಸ್, ಮಿಲಿಟ್ರೀಸ್, ಇನ್ನಿತರ ಇಲಾಖೆಗಳಲ್ಲಿ ನಾವು ಸೇರಬೇಕಾದ್ರೆ ಇವತ್ತು ದೇಹದಾರ್ಢ್ಯವನ್ನು ನಾವು ಬೆಳೆಸ್ಕೊಂಡು ನಮ್ಮ ಶರೀರವನ್ನು ಗಟ್ಟಿಗೊಳಿಸಿದರೆ ಮಾತ್ರ ಇವತ್ತು ಅವಕಾಶ ಸಿಗ್ತದೆ ಅನ್ನುವಂಥ ವಿಚಾರ ಇಟ್ಟುಕೊಂಡು ಈ ಭಾಗದ ಯುವಕ ಯುವತಿಯರಿಗೆ ಒಂದು ಎಸ್ ರಾಯಲ್ ಫಿಟ್ನೆಸ್ ಸಂಸ್ಥೆಯನ್ನು ಆರಂಭ ಮಾಡಿ 10 ವರ್ಷಗಳ ಕಳೆದು, ಈ ಒಂದು 10ನೇ ವರ್ಷದ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಸುಮಾರು 62 ಲಕ್ಷ ರೂಪಾಯಿಗಳ ಈ ಒಂದು ಜಿಮ್ ಸಾಮಗ್ರಿಗಳನ್ನು ನಮ್ಮ ಮಾಸ್ಟ್ರು ಇಲ್ಲಿ ಹಾಕಿದ್ದಾರೆ. ಸುಮಾರು 8 ಲಕ್ಷ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಇಂಟೀರಿಯರ್ ಡೆಕೋರೇಷನನ್ನು ಮಾಡಿ ಯುವಕರು ಈ ಒಂದು ಜಿಮ್ಮಿನ ಅನುಕೂಲತೆಯನ್ನು ತೆಗೆಯುವಂತ ಬೇಕಾದಂಥ ಎಲ್ಲ ತರಬೇತಿಯನ್ನು ಮಾಸ್ಟರ್ ಅಣ್ಣಿಗೇರಿ ಸರ್ ಅವರು ಇಲ್ಲಿ ಸುಮಾರು 10 ವರ್ಷಗಳ ಕಾಲ ಮಾಡ್ತಾ ಬಂದಿದ್ದಾರೆ. ಈ ಒಂದು ರಾಯಲ್ ಜಿಮ್ಮಿನ ನಲ್ಲಿ ತರಬೇತಿ ಪಡೆದಂಥ ಎಷ್ಟೋ ಸಹಸ್ರಾರು ಯುವಕರು ಇವತ್ತು ಮಿಲಿಟರಿಯಲ್ಲಿಯೋ ಅಥವಾ ಪೊಲೀಸ್ ಇಲಾಖೆಯಲ್ಲೋ ನೌಕರಿಯನ್ನು ಮಾಡಿಕೊಂಡು ಇವತ್ತು ಸೇವೆಯನ್ನು ಕೂಡ ಮಾಡ್ತಾ ಇರೋದು ಸಂತೋಷಕರವಾದಂತಹ ಸಂಗತಿ. ಈ ಮುಂಬರುವ ದಿನಗಳಲ್ಲಿ ಎಲ್ಲ ಯುವಕರು ಇವತ್ತು ನಮ್ಮ ಶಾರೀರಿಕವಾಗಿ ಬಲಿಷ್ಠವನ್ನಾಗಿ ಮಾಡ್ಕೋಬೇಕಾದ್ರೆ ಇವತ್ತು ಜಿಮ್ಮನ್ನು ಮಾಡಬೇಕು. ಜಿಮ್ಮಿನ ತರಬೇತಿಯನ್ನು ಇವತ್ತು bailhongalದಲ್ಲಿ ನಮ್ಮ ತುಳಜಾನಗರ ಕಾಂಪ್ಲೆಕ್ಸ್ ಒಂದನೇ ಎರಡನೇ ಮಹಡಿಯಲ್ಲಿ ಮಾಡ್ತಿರ್ತಕ್ಕಂಥ ಮಾಸ್ಟರ್ ಅಣ್ಣಿಗೇರಿ ಅವರು ಈ ಒಂದು ಸುಸಜ್ಜಿತವಾದ ಜಿಮ್ಮನ್ನು ಮಾಡಿದ್ದಾರೆ. ಇದಕ್ಕೆ ಯುವತಿಯರಿಗೆ ಮತ್ತು ಯುವಕರಿಗೆ ಬೇರೆ ಬೇರೆ ವೇಳೆಯನ್ನು ಇಟ್ಟುಕೊಂಡು ಈ ಜಿಮ್ಮಿನ ತರಬೇತಿಯನ್ನು ಅವರು ಕೊಡಿಸ್ತಾ ಇದ್ದಾರೆ. ಸಾಕಷ್ಟು ಯುವತಿಯರು ಈ ಜಿಮ್ಗೆ ಬಂದು ಇದರ ತರಬೇತಿಯನ್ನು ಪಡಿತಾ ಇದ್ದಾರೆ. ಯುವಕರು ಕೂಡ ತರಬೇತಿಯನ್ನು ಪಡಿತಾ ಇದ್ದಾರೆ. ಸಮರ್ಪಕವಾಗಿ ಬ್ಯಾಚ್ ವೈಸ್ ಪ್ರಕಾರ ಈ ಒಂದು ಜಿಮ್ಮಿನಲ್ಲಿ ಬಂದು ಎಲ್ಲರೂ ತರಬೇತಿ ಪಡೆಯುವಂಥದ್ದು. ಸುಮಾರು 50 ವರ್ಷಗಳ ಮೇಲ್ಪಟ್ಟು ನನ್ನ ಹಿಡ್ಕೊಂಡು ಅನೇಕರು ಇಲ್ಲಿ ಜಿಮ್ಮನ್ನು ಬಂದು ತಾವು ಮಾಸ್ಟರ್ ಹೇಳ್ತಿರ್ತಾರೆ, ನೀವು ಏಜ್ ಆದವರಿಗೆ ಎಷ್ಟು ಬೇಕೋ ಅಷ್ಟನ್ನು ಜಿಮ್ ಮಾಡಿಸ್ತೀನಿ, ಶಾರೀರಿಕವಾಗಿ ತಾವು ಇರಬೇಕು ಅಂತ ಹೇಳಿದಾಗ 50 ವರ್ಷ ಮೇಲ್ಪಟ್ಟವರು ಕೂಡ ಇಲ್ಲಿ ಬರ್ತಾರೆ. ಕೆಲವರು ಹೇಳ್ತಾರೆ 50 ವರ್ಷ ಮೇಲ್ಪಟ್ಟವರು ಜಿಮ್ ಮಾಡಬಾರ್ದು ಅಂತೇಳಿ. ನಮ್ಮ ಮಾಸ್ಟರ್ ಹೇಳ್ತಾರೋ ಅದಕ್ಕೇನು ಸಂಬಂಧ ಇಲ್ಲ, ನಾವು ಲಘು ವ್ಯಾಯಾಮವನ್ನು ಶಾರೀರಿಕವಾಗಿ ಬೆಳೀತಕ್ಕಂಥ ಏನು ನಾವು ತರಬೇತಿ ಕೊಡ್ತೇವಲ್ಲ, ಅವರಿಗೆ ವಯಸ್ಸಿನ ತಕ್ಕ ನಾವು ಎಷ್ಟು ಜಿಮ್ ಮಾಡಬೇಕು ಅಷ್ಟು ನಾವು ಅವ್ರಿಗೆ ಹೇಳ್ಕೊಡ್ತೇವೆ, ಅದ್ರೇನು ತೊಂದರೆ ಇಲ್ಲ ಅಂಥೇಳಿ ಹೇಳಿದಾಗ ಎಲ್ಲರೂ 50 ವರ್ಷ ಮೇಲ್ಪಟ್ಟವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಈ ಜಿಮ್ಮಿನ ಒಂದು ತರಬೇತಿಯನ್ನು ಎಲ್ಲ ಯುವಕರು ಅಥವಾ ವಯಸ್ಸಾದವರು ಅವರಿಗೆ ಸಾಮರ್ಥ್ಯದ ಅವರ ಅವರ ಸಾಮರ್ಥ್ಯದ ಪ್ರಕಾರ ಏನು ನಮ್ಮ ಮಾಸ್ಟರು ತರಬೇತಿಯನ್ನು ಕೊಡ್ತಾರೆ, ಈ ತರಬೇತಿಯನ್ನು ಪಡೆದು ತಾವು ಶಾರೀರಿಕ ಸಂಪತ್ತನ್ನು ಗಳಿಸಿದ್ರೆ ಇವತ್ತು ನಾವು ಸುಖಿ ಜೀವನ ನಡೆಸ್ಬೋದಾಗಿದೆ. ಅದಕ್ಕೆ ಎಸ್ ರಾಯಲ್ ಜಿಮ್ಮಿನ ಒಂದು ಹೊಸ ಇನ್ಸ್ಟ್ರೂಮೆಂಟು, ಇವತ್ತು ಸುಮಾರು 62 ಲಕ್ಷ ಕೊಟ್ಟು ಹೊಸ ಇನ್ಸ್ಟ್ರೂಮೆಂಟನ್ನು 10ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ತಂದಿದೆ.
ಸಮಸ್ತ bailhongal ಮಹಾಜನತೆಯಲ್ಲಿ ನಮಸ್ಕರಿಸುತ್ತಾ, ಎಲ್ಲರಲ್ಲಿ ವಂದಿಸುತ್ತಾ, ನಾನು ಗೌಸ್ಪಾಕ್ ಮೊಹಮ್ಮದ್ ಸಾಬ್ ಅಣ್ಣಿಗೇರಿ. ಪ್ರಥಮ ಬಾರಿಗೆ 2014ರಲ್ಲಿ ಬೈಲಹೊಂಗಲಕ್ಕೆ ಒಂದು ಜಿಮ್ ಫಿಟ್ನೆಸ್ ಸೆಂಟರ್ ಓಪನ್ ಮಾಡಬೇಕಂತ ಬಂದೆ ಬೈಲಹೊಂಗಲಿಂದ. ಅವಾಗ ಪ್ರಥಮ ಬಾರಿಗೆ ನನಗೆ CS ಸಾಧನವ್ರು ಸರ್ ಒಳ್ಳೆ ರೀತಿ ಸಹಕಾರ ಮಾಡಿ ನನಗಿಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಯಾವುದೇ ಡಿಪಾಸಿಟ್ ಇಲ್ಲ, ಯಾವುದೇ ಅಡ್ವಾನ್ಸ್ ಇಲ್ಲದೆ ನನಗೆ ಪ್ರಾರಂಭ ಮಾಡಲಿಕ್ಕೆ ಪ್ರೋತ್ಸಾಹ ಕೊಟ್ಟರು, ಸಹಕಾರ ಮಾಡಿದರು. ತದನಂತರ ನಾನು ಜಿಮ್ಮನ್ನು 2014 ಜೂನ್ 1ನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದೀವಿ. ಅದ ನಂತರ ನಾವು 2015ಕ್ಕೆ ಬೇರೆ ಆ ಜಾಗದ ಕ್ಷೀಣತೆಗೋಸ್ಕರ, ಜಾಗ ಅನಾನುಕೂಲ ಆಗಿದ್ದಕ್ಕೋಸ್ಕರ ನಾವು ಬೇರೆ ಬಿಲ್ಡಿಂಗಿಗೆ ಶಿಫ್ಟ್ ಆದ್ವಿ. ಇದು 2500 ಸ್ಕ್ವೇರ್ ಫೀಟ್ ಇದೆ. ಇಲ್ಲಿ ಬಂದ ನಂತರ ನನಗೆ ಶಿವಾನಂದ್ ತುಳಜನ್ ಅವ್ರ ಸೌಕಾರ ಅವರು ಕೂಡ ಒಂದು ಒಳ್ಳೆ ರೀತಿ ಸ್ಪಂದಿಸಿ ನನಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿ ಡಿಪಾಸಿಟ್ ಇಲ್ಲದೆ ಕಡಿಮೆ ಬಾಡಿಗೆ ಒಳಗೆ ನನಗೆ ಜಿಮ್ ಕೊಟ್ಟರು. ಯಾಕಂದ್ರೆ ಇದು ಸಾರ್ವಜನಿಕರಿಗೆ ಒಳ್ಳೆ ಆಗುವಂಥ ಕೆಲಸ ಐತಿ, ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೇದು ಮಾಡುವಂಥ ಕೆಲಸ ಐತಿ. ಅದಕ್ಕಾಗಿ ಇದು ನಮ್ಮ ಊರಲ್ಲಿ, ನಮ್ಮ ತಾಲೂಕಾ ಪ್ಲೇಸಲ್ಲಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರು ನನಗೆ ಇದನ್ನು ಅತಿ ಕಡಿಮೆ ಬಾಡಿಗೆ ಮತ್ತು ಡಿಪಾಸಿಟ್ ಇಲ್ಲದನ್ನು ಕೊಟ್ಟರು. ನಾವು ಸ್ಟಾರ್ಟ್ ಮಾಡಿದ್ವಿ. ಪ್ರಥಮ ಬಾರಿಗೆ ನಮ್ಮಲ್ಲಿ ಒಳ್ಳೆಯ ಒಂದು ಪ್ರೋತ್ಸಾಹ ಸಿಕ್ತು, ಒಳ್ಳೆಯ ಸಹಕಾರ ಸಿಕ್ತು. ಅದರಲ್ಲಿ ನನ್ನ ಗುರುಗಳ ಒಂದು ಒಳ್ಳೆಯ ಮಾರ್ಗದರ್ಶನ, ಸಂತೋಷ್ ಚವ್ಹಾಣ್ ಅವರಾಗಲಿ, ರಮೇಶ್ ಕಳಿಮನಿ ಸರ್ ಆಗಲಿ, ಕಾಟೇಶಣ್ಣ ಗೋಕಾವಿ ಆಗಲಿ, ಲವೀನ್ ಕುಮಾರ್, ಮಿಸ್ಟರ್ ಲವೀನ್ ಕುಮಾರ್ ಆಗಲಿ, ಇವರೆಲ್ಲ ex Mister India body builders. ಇವರೆಲ್ಲ ನನಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟರು. ಲೋಕಲ್ದಲ್ಲಿ ಬೈಲಹೊಂಗಲದಲ್ಲಿ ಹೇಳಬೇಕಾದ್ರೆ ಶ್ರೀ ಮಾಂತೇಶಣ್ಣ ತುರ್ಮರಿಯರು, ಪತ್ರಕರ್ತರ ಸಂಘದ ಅಧ್ಯಕ್ಷರು. ಈ ವರ್ಷ ಹಳೆ ಸಾಮಗ್ರಿಗಳನ್ನು ನಾನು ಬದಲಿ ಮಾಡಿ, ಯಾಕಂದ್ರೆ ಈಗ ಅತ್ಯಾಧುನಿಕ ಕಾಲಿದೆ, ಸೈಂಟಿಫಿಕ್ ಕಾಲಿದೆ, ಟೆಕ್ನಾಲಜಿ ಕಾಲಿದೆ. ಆದ ಕಾರಣ ಒಳ್ಳೆಯ ರೀತಿಯ ಟೆಕ್ನಾಲಜಿ ಇರುವಂಥ ಸಾಮಗ್ರಿಗಳನ್ನು ನಮ್ಮ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ, ಬಡ ರೈತರ ಮಕ್ಕಳಿಗೆ ನಾವು ಕೊಡೋಣ. ನಮ್ಮ ಬಡ ರೈತರ ಮಕ್ಕಳು ಶಹರಕ್ಕೆ ಹೋಗಿ ಒಳ್ಳೆ ಜಿಮ್ ಮಾಡ್ಬೇಕಂತ ಬೇಕಾಗಿಲ್ಲ. ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ರೈತರ ಮಕ್ಕಳು ಆರ್ಮಿಗೂ ಸೇರಿಗೋಸ್ಕರ, ಪೊಲೀಸ್ ಇಲಾಖೆಯಲ್ಲಿ ಸೇರಿಗೋಸ್ಕರ, ದೇಹ ಫಿಸಿಕಲ್ ಫಿಟ್ನೆಸ್ಗೋಸ್ಕರ ಅವರು ಪ್ರಿಪ್ರೇಷನ್ ಮಾಡ್ತಿರ್ತಾರೆ. ಅವರು ಒಂದು ಒಳ್ಳೆ ಜಿಮ್ಗೋಸ್ಕರ ಬೆಳಗಾವಂಥ ದೊಡ್ಡ ಸಿಟಿಗೆ, ಡಿಸ್ಟಿಕ್ ಪ್ಲೇಸಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ತಾಲೂಕು ಮಟ್ಟದಲ್ಲಿ ಒಂದು ನಮ್ಮ ಗ್ರಾಮೀಣ ಪ್ರದೇಶದ ನಮ್ಮ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆಯ ನಾವು ಸೆಟಪನ್ನು ಮಾಡಬೇಕಂತ ಒಂದು ಜಿಮ್ಮನ್ನು ಸ್ಟಾರ್ಟ್ ಮಾಡಿದ್ವಿ. ಈ ಎಲ್ಲ ಅತ್ಯಾಧುನಿಕ ಉಪಕರಣಗಳನ್ನು ನಾವು ಇವನ್ನ 61 ಲಕ್ಷ ರೂಗಳಲ್ಲಿ ಇವನ್ನ ಉನ್ನತೀಕರಣ ಮಾಡಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಎಲ್ಲರ ನಮ್ಮ bailhongal ಮಹಾಜನತೆಯ ಆಶೀರ್ವಾದದಿಂದ, ಸಹಕಾರದಿಂದ bailhongal ತಾಲೂಕಲ್ಲಿ ಪ್ರಪ್ರಥಮ ಬಾರಿಗೆ ದೇಹದಾರ್ಢ್ಯ ಸ್ಪರ್ಧೆ, ಅಂದರೆ ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್ ತಾಲೂಕು ಲೆವೆಲ್ಲಿ ಮಾಡಬೇಕು. ಅದನ್ನು ಮಾಡೋದ್ರಿಂದ ದೈಹಿಕ ಅರಿವು ಮೂಡ್ತದೆ. ಅದರ ಜೊತೆಗೆ ನಾವು ನಮ್ಮಲ್ಲಿ ಒಂದು ಕಾನ್ಸೆಪ್ಟ್ ಐತಿ, ಜಿಮ್ ಅಂದ್ರೆ ಯುವಕರು ಮಾಡಬೇಕು, ಹಿರಿಯರು ಮಾಡಬಾರ್ದು, ಅದಾಗ್ತೈತಿ ಇದಾಗ್ತೈತಿ, ಅವೆಲ್ಲ ಅಸಂವೈಧಾನಿಕ ಮಾತು, ಅವೈಜ್ಞಾನಿಕ ಮಾತುಗಳು. ಅದಕ್ಕಾಗಿ ಎಲ್ಲ ವಯಸ್ಸಿನವರು, ಎಲ್ಲ ರೀತಿಯ ವರ್ಗದವರು ಮಾಡ್ಬೋದು. ಸ್ತ್ರೀಯರಾಗಲಿ, ಪುರುಷರಾಗಲಿ, ಯುವಕರಾಗಲಿ, ಹಿರಿಯರಾಗಲಿ ಮಾಡ್ಬೋದು. ಅವ್ರಿಗೆ ಆದಂಥ ಒಂದು ಮಾರ್ಗದರ್ಶನ ಇರ್ತದೆ. ನಮ್ಮಲ್ಲಿ ಟ್ರೈನರ್ ಅಥವಾ ನುರಿತ ಟ್ರೈನರ್ಸ್ ಇದ್ದೀವಿ. ನಾವು ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನ ಮಾಡ್ತೀವಿ. ಆಹಾರದ ಪದ್ಧತಿ ಬಗ್ಗೆ ಆಗಿ ಯಾವ ರೀತಿ ಅವರು ಆಹಾರ ಸ್ವೀಕರಿಸಬೇಕು, ಅದನ್ನು ನಾವು ಕೂಡ ಅವ್ರಿಗೆ ವಿವರವಾಗಿ ಹೇಳ್ಕೊಡ್ತೀವಿ.